ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಹೃದಯ ಭಾಗವಾಗಿರುವ ಸಾಗರ ಹೋಟೆಲ್ ವೃತ್ತದಲ್ಲಿ ಭಾನುವಾರ ಬೆಳಗ್ಗೆ ಸಂಭ್ರಮ ಮನೆ ಮಾಡಿತ್ತು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಾಗರದ ಬಣ್ಣದ ಹಬ್ಬದ ಸಮಿತಿ ವತಿಯಿಂದ ಆಯೋಜಿಸಿದ ರಂಗಪಂಚಮಿ ಉತ್ಸವ ಸಂಭ್ರಮ ಸಡಗರದಿಂದ ನಡೆಯಿತು. ಬಣ್ಣವಾಡಲು ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿತ್ತು. ಯುವಕರು, ಯುವತಿಯರು, ಮಹಿಳೆಯರು ಹಾಗೂ ಪುಟಾಣಿ ಮಕ್ಕಳು ಬಣ್ಣವಾಡಿ ಸಂಭ್ರಮಿಸಿದರು. ಸಂಗೀತದ ಅಬ್ಬರಕ್ಕೆ ತಕ್ಕಂತೆ ಕುಣಿದು ಕುಪ್ಪಳಿಸಿದರು. ರಾಷ್ಟ್ರಮಟ್ಟದ ಯೋಗಪಟು ಕುಮಾರಿ ಅನ್ವಿತಾ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕುಮಾರಿ ಅನ್ವಿತಾರವರಿಗೆ ಶಾಲು ಹೊದಿಸಿ ಗೌರವಿಸಲಾಯಿತು. ನಂತರ ಎಸ್.ಕೆ. ಪ್ರಶಾಂತ್, ಪ್ರತಿಭಾ ಸತೀಶ್ ಜೋಗಿ, ಕುಮಾರಿ ಅನ್ವಿತಾ ಮಾತನಾಡಿದರು.
ಸಾಗರ ಸರ್ಕಲಲ್ಲಿ ಇದು ಎರಡನೇ ವರ್ಷದ ಆಚರಣೆ ವಿಜೃಂಭಣೆಯಾಗಿ ನಡೀತಾ ಇದೆ ಈ ವರ್ಷ. ಹಿಂದಿನ ವರ್ಷಕ್ಕಿಂತ ಇದು 2023 ಮತ್ತು 24, 2023ರಲ್ಲಿ ರಂಗಪಂಚಮಿ ಚೆನ್ನಾಗಾಗಿತ್ತು, ಇಷ್ಟೆಲ್ಲ ವಿಜೃಂಭಣೆ ಆಗಿರಲಿಲ್ಲ. ಬಟ್ ಈಗ ಮುಂದಿನ ಈ ವರ್ಷದಲ್ಲಿ 2024ರಲ್ಲಿ ತುಂಬ ವೈಭವಯುತವಾಗಿ ನಮ್ಮ ಹಿಂದೂ ಆಚರಣೆಯಾದ ಈ ರಂಗಪಂಚಮಿ ಹೋಳಿ ಆಚರಣೆಯನ್ನು ತುಂಬ ವಿಜೃಂಭಣೆ ಮಾಡ್ತಾ ಇದ್ದೀವಿ.
ವೇಟ್ ಮಾಡ್ತಿದ್ದಾರೆ. ಈಗ ಆಲ್ರೆಡಿ ಎಲ್ಲರೂ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಜಾಸ್ತಿ ಏನೂ ಹೇಳಲ್ಲ. ಎಲ್ಲ ಸಾಗರದ ಜನತೆ ಒಟ್ಟಾಗಿ ಹಬ್ಬವನ್ನು ಆಚರಿಸೋದಕ್ಕೆ ರಂಗಪಂಚಮಿ ಸಮಿತಿಯವರು ಆಯೋಜನೆ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ, ಎಲ್ಲರೂ ಸೇರಿ ಒಟ್ಟಾಗಿ ಹೋಳಿ ಹಬ್ಬನ ಆಚರಿಸ್ತಾ ಇರೋದು. ಹಾಗೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿರೋದಕ್ಕೆ ನಾನು ತುಂಬಾ ಋಣಿಯಾಗಿರ್ತೀನಿ ಅವರಿಗೆ. ನನ್ನ ಪರವಾಗಿ ಸಮಸ್ತ ಗಣೇಶೋತ್ಸವ ಸಮಿತಿ ಹಾಗೂ ರಂಗಪಂಚಮಿ ಸಮಿತಿಯವರಿಗೆ ಧನ್ಯವಾದಗಳು. Thank you.
ಸಮಸ್ತ ಹಿಂದೂ ಬಾಂಧವರಿಗೂ ರಂಗಪಂಚಮಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮ್ಮ ಸಂಸ್ಕೃತಿಯನ್ನ ಬೆಳೆಸಬೇಕು. ಅದು ಯಾವುದೇ ಅನ್ಯ ಮತೀಯರ ಸಂಸ್ಕೃತಿಯನ್ನು ನಾವು ಬೆಳೆಸಬಾರ್ದು. ನಮ್ಮ ಸಂಸ್ಕೃತಿಯನ್ನು ಬೆಳೆಸೋ ರೀತಿಯಲ್ಲಿ ಪ್ರತಿಯೊಬ್ಬ ಆಟ ಆಡ್ತೇವೆ, ಪ್ರತಿಯೊಬ್ಬರು ನಾವು ಹೇಳ್ಬೋದು, ಮೊಟ್ಟೆ ಹೊಡೆಯೋದು ನಮ್ಮ ಸಂಸ್ಕೃತಿ ಅಲ್ಲ. ಬಣ್ಣವನ್ನು ಪರಸ್ಪರ ಎರಚಾಕೊಳ್ಳಿ, ಯಾರಿಗೂ ಕೂಡ ನೋವು ಮಾಡಬೇಡಿ. ಖುಷಿಯಿಂದ ಆಚರಿಸಬೇಕಾದ ಹಬ್ಬ, ಶಿವರಾತ್ರಿಯ ನಂತರದಲ್ಲಿ ಬರ್ತಕ್ಕಂಥ ಹಬ್ಬ ಹೋಳಿ ಹಬ್ಬ. ನಮ್ಮ ವರ್ಷದ, ನಮ್ಮ ಸಂಸ್ಕೃತಿಯ ಕೊನೆಯ ಹಬ್ಬ ಹೋಳಿ ಹಬ್ಬ. ಪರಸ್ಪರ ಬಣ್ಣವನ್ನು ಎರಚುವ ಮೂಲಕ ನಾವೆಲ್ಲರೂ ಕೂಡ, ಹಿಂದೂಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಹಬ್ಬವನ್ನು ಆಚರಿಸಬೇಕು. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಸಾಗರದಲ್ಲಿ ನಿರಂತರವಾಗಿ ನಡೀಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.